ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು ಇಂದು ನಮ್ಮನ್ನು ಅಗಲಿದ್ದಾರೆ ಎಂಬುದು ವಿಷಯ ಬಹಳ ನೋವನ್ನು ಉಂಟು ಮಾಡಿದೆ. ದಾವಣಗೆರೆ ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರ, ಲಕ್ಷಾಂತರ ವಿದ್ಯಾರ್ಥಿಗಳ ಹೃದಯ ಗೆದ್ದ ಶಾಮನೂರು ಶಿವಶಂಕರಪ್ಪನವರು ಲೆಕ್ಕವಿಲ್ಲದಷ್ಟು ಶಾಲೆ, ಕಾಲೇಜು, ಹಾಸ್ಟೆಲ್ ಹೀಗೆ ನಾನಾ ವಿಧಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ಉತ್ತಮವಾದಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಂಥ ಧೀಮಂತ ನಾಯಕ. ಕ್ಯಾಮ್ರಾಮ್ಯಾನ್ ಸಂದೀಪ್ ಜೊತೆ ಶ್ರೀಕಾಂತ್, ದಾವಣಗೆರೆ.
ಧನ್ಯರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ ಭಗವಂತ ಅವರ ಕುಟುಂಬಕ್ಕೆ ಅವರ ಅಗಲಿಕೆಯ ನೋವನ್ನ ದಾವಣಗೆರೆ ಜನಕ್ಕೆ.
ಫುಲ್ ಲೆಫ್ಟಾಗ, ಫುಲ್ ಲೆಫ್ಟಾಗ. ಅಲ್ಲಿ ಬೈಕ್ ಇದ್ರೆ ಮುಂದಕ್ಕೆ ಹಾಕ್ರಿ ದಯವಿಟ್ಟು. ಬೈಕ್ ಕೆಳಗೆ. ತಡಿ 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 ತಡಿ, ಮುಂದಕ್ಕೆ ಹೋಗ್ರಿ ದಯವಿಟ್ಟು. ಇನ್ನು ಜಾಗ ಐತಿ, ಲೆಫ್ಟಿಗೆ ಬಾ ಬೇಕಾರೆ, ಲೆಫ್ಟಿಗೆ ಬಾ. ಅಲ್ಲಿ ಅರೆಗಳು ಅರೆಗಳು ಇದಾವೆ ಆ ಕಡೆ, ಬಲಗಡೆಗೆ ಇರೋರೆಲ್ಲ ಅರೆಗಳು ಇದಾವೆ ನೋಡ್ರಿ. ಆ ಅರೆಗಳು ಆ ಕಡೆ ಎಳ್ದು ಹಿಡ್ಕೊಳ್ರಿ. ಯಾರು ಆ ಕಡೆ ಯಾರಿದ್ದಾರೆ? ಸೌಂಡ್ ಕೊಡಪ್ಪ ಒಂಚೂರು. ಅಲ್ಲಿ ಅರೆಗಳು ಎಳ್ದು ಹಿಡ್ಕೊಳ್ರಪ್ಪ, ಯಾರು
ಅಲ್ಲ ಅಲ್ಲ ಅಲ್ಲಿ ಕೂಡ ಸರ್ ಅಲ್ಲಿ.
ನೋಡಿ, ಸ್ಲೋ ಸ್ಲೋ ಸ್ಲೋ, ತಡೆ ತಡೆ ತಡೆ.
ಸರ್, ಈ ಥರ ನಾವು ಇದು ಮಾಡ್ಕೋಬೇಕು ಸರ್ ಅಂತ.
ಎಲ್ಲೋದ್ರೆ ಶಿವಮೊಗ್ಗದಲ್ಲಿ ಓವರ್ಟೇಕ್ ಮಾಡೋದು ಬಿಡಲ್ಲ ನೋಡ್ರಿ. ಹಲೋ, ನಮಸ್ಕಾರ ಅಣ್ಣ. ಹಾಂ, ಹೇಳು ಹೇಳು ಹೇಳಣ್ಣ ಹೇಳಣ್ಣ ಹೇಳಣ್ಣ. ಇಲ್ಲಿ ಅವ್ರು ಬೇರೆ ಬೆಂಗಳೂರಿಗೆ ಹೋಗಿದ್ದಾರೆ, ರಮೇಶ್ ಅವರು. ಹಾಂ ಹಾಂ, ಅವ್ರು ಬೇರೆ ಬೆಂಗಳೂರಿಗೆ ಹೋಗಿದ್ದಾರೆ, ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇದೇ ವಿಷಯಕ್ಕೆ ಹೋಗಿದ್ದಾರೆ. ಏ ಹೇಳ್ತಾವೆ ಹೇಳ್ತಾವೆ ಹೇಳ್ತಾವೆ, ನಿಮ್ದು ಚೇಂಜ್ ಮಾಡಲ್ಲ ಬಾ, ನಿಮ್ದು ಚೇಂಜ್ ಮಾಡೋಕ್ಕಾಗಲ್ಲ. ಅಜ್ಜರ್ ಇದಕ್ಕೆ ಬಂದಿದ್ದು ಪಾಪ ಆಫೀಸ್ ಮುಂದೆ ಮಾಡೋಣ ಅಂತ. ಆಯ್ತು ಆಯ್ತು, ನಾನು ನಿಮ್ಗೆ ಹೇಳ್ತೇನೆ, ಹೇಳ್ದಲ್ಲ ಏನು ಮಾಡಲ್ಲ.
Audio Jungle. Audio Jungle.